ಯಾರ್ದು ರೊಕ್ಕ ಸಾಕ? ಯಾವ ಆಟಗಳಿಲ್ಲ.
ಎಷ್ಟಲ್ಲ ಅಣ್ಣ ಅಜಣ ಇದು? ನಾಲ್ಕಲ್ಲ. ರೇಟ್ ಅಣ್ಣ?
ರೇಟು ಮೂವತ್ತೈದು ಸಾವಿರ ತಗೊಂಡಿವಿ.
ಮೂವತ್ತೈದು ಸಾವಿರ ರೂಪಾಯಿ ಅಜಣ ತಂದ ನೋಡ್ರಿ ಫ್ರೆಂಡ್ಸ್. ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಇರೋದು. ಇಲ್ಲಿ ತಗೊಂಡೋಗಿ ಅಲ್ಲಿ ಆಡ್ಸ್ರಿ, ಎಷ್ಟು ಆಡ್ಸೇ ತಂದಾರ ನೋಡ್ರಿ. ಎಲ್ಲ ಚೆಕ್ ಮಾಡಿ ಹೋದಾರ. ಇದು ಒಂದು ಹುಡುಗ ಒಳಗೆ ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಎಂಟಲ್ಲಿ ಇರ್ಬೋದು ಇದು.
ಏ ಚಾರ್ಜ್ ನಾಲ್ಕು
ಹಾಂ, ಚಾರ್ಗ ನಾಲ್ಕರೊಳಗೆ ಭಾರಿ ದೊಡ್ಡ ಸೈಜ್ ಅದಲ್ರಿ ಇದು. ಎಷ್ಟು ರೇಟ್ ರೀ ಇದು?
ಜರ ಜೋರ್ಸಿ ಐವತ್ತೈದು.
ಎಷ್ಟು? ಐವತ್ತೆರಡು. ಯಾವ ಊರ್ದ್ರಿ? ಬಾತಿ. ಓಕೆ, ಬಾತಿ ಬಾತಿ. ನನಗೆ ಯಾರು ಕೇಳ್ತಾರೆ ಯಾವ ಊರು ಅಂದ್ರೆ ಸುಮ್ಮನೆ ಕಡ್ಸಕ್ಕೆ ಬಾತಿ ಅಂತೀನಿ, ಇವರು ಬಾತಿ ಅವ್ರ ಇದಾರೆ. ಚೆನ್ನಾಗಿದೆ ನೋಡ್ರಿ ಬರೀ. ನಾ ಸುಮ್ಮ ಕಾಡ್ಸಕ್ಕೆ ಹೇಳ್ತೀನಿ ಯಾವ ಊರು ಅಂತ ಕೇಳಿದ್ರೆ ಬಾತಿ ಅಂತೀನಿ. ನಮ್ಮ ಊರು ಆ್ಯಕ್ಚುಲಿ ಇರೋದು ಹರಿಹರ. ಚೆನ್ನಾಗಿದೆ ನೋಡ್ರಿ ಮರಿ. ಎಲ್ಲಾರು ಆಡ್ಸಿರೇನ್ರಿ ಇದು?
ಹಾಂ ಸರಿ.
ಎಲ್ಲ ಆಡ್ಸಿರಿ?
ಎಲ್ಲೋಡಿ ಕಣ, ಶಿರೋಡಿ ಕಣ,
ಹ್ಞೂ, ಮಾಡಿದ್ದ ಕಣ ಏನಾರ
ಎಲ್ಲ ಎರಡನೇ ರೌಂಡ್ ಮೂರನೇ ರೌಂಡ್ ಆಡಿ.
ಮೂರು ರೌಂಡ್ ಮಟ ಆಡೈತೆ ಮರಿ. ಚೆನ್ನಾಗಿದೆ ನೋಡ್ರಿ. ಸೈಜ್ ಗೀಸ್ ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ. ಇದನ್ನು ಭಾಳ ಚೆನ್ನಾಗಿದೆ ನೋಡ್ರಿ. ಈ ಸೈಡೇನು ಒಳ್ಳೊಳ್ಳೆ ಮರಿ ನೋಡ್ರಿ. ಹಿಂಗೆ ತರ್ತಾರ ಮರಿ, ಚೆಕ್ ಮಾಡ್ಕೊಂಡು ಹೋಗ್ತಾರೆ ನೋಡ್ರಿ. ಅಲ್ಲೂ ಒಂದು ಹೋಯ್ತಾಗಲಿ ಎರಡು ಮರಿ ಹೋಗ್ತಾವ ಮತ್ತೆ ಚೆಕ್ ಮಾಡಕ್ಕೆ. ಮಿಸ್ಟರ್ ನಾಗಪ್ಪರೇ ತುಂಬಿಗಿರಿ. ಹ್ಞೂ, ಇದನ್ನು ಚೆನ್ನಾಗಿ ಇದು ಭಾರಿ ಐತೆ ನೋಡಿ ಗಿಡ. ಏನು ರೇಟ್ ಅಣ್ಣ ಇದು?
ನಲವತ್ತೈದು.
ನಲ್ವತ್ತೈದು. ಎಷ್ಟಲ್ಲ ರೀ?
ಆರಲ್.
ಆರಲ್ಲಿ ನಲ್ವತ್ತೈದು. ಯಾವ ಊರ್ದಣ್ಣ?
ಕರೂರು.
ಯಾಕೆ ಇಲ್ಲಿ ಚಳಗಿರಿ?
ಚಳಿಗೇರ್ ಕರೂರು.
ಚಳಗಿರಿ ಕರೋರಿ ಬಂದ ನೋಡ್ರಿ ಅಣ್ಣ. ಇಲ್ಲಿ ನೋಡ್ರಿ, ಸೌಂಡ್ ಬರೈತೆ ನಿಮಗೆ. ದಡ್ಡ ದಡ್ಡ ಅಂತ ಸೌಂಡ್ ಬರೈತಲ್ಲ, ಇದೆ ನೋಡ್ರಿ. ಇಲ್ಲಿ ಚೆಕ್ ಮಾಡೋದ ನೋಡ್ರಿ, ಚೆಕ್ ಮಾಡೇ ಥರ ಅದಾರ. ಇಲ್ಲೊಂದು ಬಾರಿ ಐತೆ ತಡ ತೋರ್ಸ್.
ಸಮ್ಮೇರ
ಇಲ್ಲ ಐತೆ ನೋಡ್ರಿ, ಭಾರಿ ಐತೆ. ಎಷ್ಟಲ್ಲ ಅಣ್ಣ ಇದು?
ಎಂಟಲ್ ರೀ ಸರ್ ಅದು.
ಎಂಟಲ್ಲಿ ಭಾರಿ ಐತೆ ನೋಡ್ರಿ. ರೇಟ್
ಐವತ್ತೆರಡು ಹೇಳ್ತೀರಿ.
ಐವತ್ತೆರಡು ಸಾವಿರ ರೂಪಾಯಿ. ಭಾರಿ ಸೊಗಡು ಐತೆ. ಏನು ರೀ ಸಿದ್ದಣ್ಣ, ಬರ್ತಡೇ ಆಗಿದ್ದ ಏನಂತ?
ಹ್ಞೂ ಸರ್, ಅಲ್ಲೊಂದು ಮುಗ್ದೈತಿ ಮೂವತ್ತೈದಕ್ಕೆ.
ಹ್ಞೂ, ಓಕೆ ಸಿದ್ದಣ್ಣ ಸಿದ್ದಣ್ಣ
ಅದು ಹೆಂಗ್ ಬೀಳ್ತೈತಿ ಯಾವ? ಹ್ಞೂ, ಅದನ್ನ ಇದು ಒಂದು ಕೇಳ್ಬೇಕ ನೀನು.
ಎಷ್ಟು ರೇಟ್ ಇದೆ? ನಲ್ವತ್ತೈದು. ಅಲ್ಲ ಆರಲ್ಲ ಎಂಟಲ್ಲ? ಆರಲ್ಲ. ಚೆನ್ನಾಗಿದೆ ನೋಡ್ರಿ ಇದನ್ನು. ನಲವತ್ತೈದು ಸಾವಿರ ರೂಪಾಯಿ. ನಮಸ್ತೆ, ಆರಾಮಿದ್ರಿ? ಯಜಮಾನ್ರು ಒಳ್ಳೆ ಮರಿ ಹಿಡ್ಕೊಂಡು.
ಎಷ್ಟಲ್ರಿ ಇದು? ನಾಲ್ಕಲ್. ರೇಟ್ ಐವತ್ತು ಸಾವಿರ ರೂಪಾಯಿ ನಾಲ್ಕಲ್. ಭಾರಿ ಐತೆ ನೋಡ್ರಿ ಇದನ್ನು. ಹೈಟ್ ಲೆಂತ್ ಚೆನ್ನಾಗೈತೆ. ಯಾವ್ದ್ರಿ? ಚಳಿಗಿರಿ ಕರೋರು. ಪರವಾಗಿಲ್ಲ, ಚಳಿಗಿರಿ ಕರೋರಿಂದ ಭಾಳ ಜನ ಬಂದಾರ.
ನಾ ಸುಮ್ಮನೆ ಒಂದ್ ರೌಂಡ್ ಎಂಟಲ್ರಿ.
ಮಿಸ್ಟರ್ ಸ್ನೇಕ್ ಕ್ಯಾಚರ್ ಎಂಟಲ್ ರೇಟ್
ರೀಸೆಂಟ್ ಟೈಮ್ ಬಂದೈತಿ, ಒಂದು ಆರು ತಿಂಗಳಾಗೈತೆ.
ರೇಟ್
ನಲ್ವತ್ತೈದು ನಲ್ವತ್ತೈದು.
ಹಾಂ ನಲವತ್ತೈದು ನಲವತ್ತೈದು ನೋಡ್ರಿ. ಇದೊಂದು ಕಡ್ಲ ಒಂದು ಭಾರಿ ಚೆನ್ನಾಗೈತೆ. ಕಡ್ಲ ಎಷ್ಟದ? ಹಾಂ ಆರಲ್ಲ. ರೇಟ್
ಮೂವತ್ತೆರಡು.
ನಲವತ್ತೆರಡು. ಭಾರಿ ಐತೆ ನೋಡ್ರಿ, ಕೊಂಬ್ ಭಾರಿ ಇದಾವೆ, ಸಾಲಿಡ್ ಇದಾವೆ. ಯಾವ್ದು? ಹರಿಹರ ಗುತ್ತೂರು. ಓಕೆ, ಹರಿಹರ ಗುತ್ತೂರು. ಕ್ಯಾ ಬಾ ಪೈಲ್ವಾನ್, ಕ್ಯಾ ಬೋಲ್ತಾ? ಕಡೆ ಒಳ್ಳೆ ಮರಿ ಭಾಳ ಬಂದಾವ ನೋಡ್ರಿ. ಮರಿ ಬಂದಾವ ಅಂದ್ರೆ ಭಾಳ ಬಂದಾವ. ಈ ಕಡೆ ಸ್ಟಾರ್ಟಿಂಗ್ ಇಂದ ಈ ಕಡೆ ತೋರ್ಸ್ಕೊಂಡ್ ತಡ್ರಿ. ಇಲ್ಲಿ ಲೈ ಇಲ್ಲೇ ಲೈ ಲಾಸ್ಟ್ ಲಾಸ್ಟಿಗೆ ದೊಡ್ಡ ದೊಡ್ಡ ಕಟ್ಟಿರ್ತಾರೆ. ಹೌದಾ? ಇದು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಎಷ್ಟು ರೇಟ್ ಇದೆ? ಹ್ಮ್ ಐವತ್ತೈದು. ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ, ಐವತ್ತೈದು. ದೊಡ್ಡ ಸೈಜ್ ಅಂದ್ರೆ ರಿಯಲ್ ದೊಡ್ಡ ಸೈಜ್ ನೋಡ್ರಿ ಇದು. ಹೌದಾ? ಐವತ್ತೈದು. ಮರಿ ಭಾರಿ ತೂಕ ಐತಿ, ಒಳ್ಳೆ ತೂಕ ಐತಿ ಮರಿ. ಶಂಭುಲಿಂಗ ಅದೇತಾ ಅಲ್ಲಿಗೆ ದೇಖ ಹರಿಹರ ಕಾಯ ದೇಖ ಜಾ. ಈ ಮರಿ ನೋಡ್ರಿ, ಇದು ನೋಡ್ರಿ ಹೆಂಗೈತಿ ಮರಿ, ಒಳ್ಳೆ ಜಾತಿ ಒಳಗೈತೆ ನೋಡ್ರಿ ಮರಿ. ಮಚ್ಚ ನಿಮ್ದು ಇದು?
ನಾಲ್ಕುನೂರು.
ನಾ ಹ್ಞೂ ರೇಟ್ ಮರಿ ಕುರಿನಾ?
ಹಾಂ, ಮರಿಕುರಿ.
ರೇಟ್ ಅಣ್ಣ
ಇಪ್ಪತ್ತೈದು ಸಾವಿರ ಹೇಳ್ತಾನೆ.
ಇಪ್ಪತ್ತೈದು. ಪರವಾಗಿಲ್ಲಲ್ರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಮರಿ ಕುರಿ ಅಂದ್ರೆ ಒಳ್ಳೆ ರೇಟ್ ಸಿಗದೆ. ಏ ಆ ಕರೆಕ್ಟ್ ಆಗ ಆ ಕರೆಕ್ಟ್ ಕೊಡ ಕ್ಯಾಮ್ರೆ ಮೇ. ಏ ಪಿರ್ಕೋ ಕೊಡ ಕರೆಕ್ಟ್ ಆಗ್ದು. ಇದ್ರ ಜರ್ರ ಇದ್ರ ಮರಿ ಕುರಿ ಭಾರಿ ಚೆನ್ನಾಗೈತೆ ನೋಡ್ರಿ.
ಯೂಟ್ಯೂಬ್ ಮೇಲೆ
ಹ್ಞೂ ತಿರಿ ಚಡ್ಡಿ ಅದಿದೆ ದಲ. Nature nature lover Karnataka ದಲ್ಲಿ. ಇದೊಂದು ಬಾರಿ ನೋಡ್ರಿ. ಎಂಟಲ್ಲ ರೇಟ್ ಅಣ್ಣ ನಲ್ವತ್ತೈದು. ಯಾವ್ದಣ್ಣ?
ದಾವಣಗೆರೆ.
ದಾವಣಗೆರೆ. ಬಿಚ್ಚು ಗ್ಯಾಂಗ್, ಬಿಚ್ಚು ಗ್ಯಾಂಗ.
ಇಲ್ಲ ಅಣ್ಣ.
ಕೈ ಮೇಲೆ ಬಿಚ್ಚು ಬಿಡ್ಸ್ಕೊಂಡಿರ್ಲ ಅದಕ್ಕೆ. ದಾವಣಗೆರೆ they ದಾವಣಗೆರೆ ಭಾರಿ ಚೆನ್ನಾಗೈತೆ.
ಅವನೊಂದು ಫೋಟೋ ಹಿಡಿಯೋಣ ಒಂದು.
ಸರಿ, ಇಲ್ಲೊಂದು ಬಾರಿ ಐತೆ ನೋಡ್ರಿ, ಎಂಟಲ್ಲಿ ಭಾರಿ ದೊಡ್ಡ ಸೈಜ್ ಇದನ್ನು. ಎಷ್ಟಣ್ಣ ರೇಟ್? ಯಾವ ಊರ್ದ್ರಿ? ಯಾವ ಊರು? ಯರಗುಂಟಿಂದ. ಓಕೆ, ಒಳ್ಳೆ ತೂಕ ಇದೆ ಮರಿ, ಮರಿನೂ ಭಾರಿ ದೊಡ್ಡ ಸೈಜ್ ನೋಡಿ. ಅರವತ್ತೈದು ಸಾವಿರ ರೂಪಾಯಿ, ಭಾರಿ ಚೆನ್ನಾಗಿದೆ. ಜಿ ಜಿ ಬರೀ ದೊಡ್ಡ ದೊಡ್ಡ ಸೈಜ್ ಅಷ್ಟೇ ತೋರ್ಸದೆ ನೋಡಿ ಸ್ಟಾರ್ಟಿಂಗ್ ನಿಮಗೆ. ಈಗ ಇದನ್ನು ಒಂದು ಐವತ್ತು ಐವತ್ತೈದು ಇಲ್ಲ ಅಂದ್ರೆ ವ್ಯಾಪಾರ ಇಲ್ಲ. ಇದನ್ನೇ ಅರವತ್ತೈದು, ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ ಇದೊಂದು. ಸ್ಟಾರ್ಟಿಂಗ್ ದೊಡ್ಡ ದೊಡ್ಡ ಸೈಜ್ ಅಲ್ಲಿ ನೋಡ್ರಿ, ಸಣ್ಣ ಸಣ್ಣ ಸೈಜ್ ಅಲ್ಲಿ ಇದಾವೆ ಹಿಂದೆ. ಹೌದಾ? ಈ ಮರಿ ನೋಡ್ರಿ, ಆ ಮರಿ ನೋಡ್ರಿ, ಈ ಮರಿ ನೋಡ್ರಿ, ಮರಿ ಒಳಗೆ ಗೊತ್ತಾಗ್ಬಿಡ್ತಾವ. ಕ್ಯಾಮ್ರಾ ಒಳಗೆ ಗೊತ್ತಾಗ್ತಾವ ಇಲ್ಲ ಗೊತ್ತಿಲ್ಲ, ಅಂದ್ರೆ ಕಂಪೇರ್ ಮಾಡ್ಕೋಬೋದು ನೀವು. ಅದು ಆ ಮರಿ ನೋಡ್ರಿ, ಎರಡೆರಡಲ್ಲಿ ಹೆಂಗೆ ಸಣ್ಣ ಕಾಣತ್ತಾವ, ಇವು ಎಷ್ಟು ದೊಡ್ಡ ಕಾಣತ್ತಾವ. ಎರಡಲ್ಲಿ ಏನ್ರಿ ಇದು ಮರಿ ಗುರಿ? ಪರವಾಗಿಲ್ಲ ರೀ. ರೇಟ್ ಹಾಂ ನಲ್ವತ್ತು.
ನಲ್ವತ್ತು ನಲ್ವತ್ತು.
ಚೆನ್ನಾಗೈತೆ ಅಂತ ಹೇಳೋದಕ್ಕೆ ನಲ್ವತ್ತಂದ್ರ ಏನಂತ? ಹಾಂ ಯಾವ್ರ?
ಚಿನ್ ಸಮುದ್ರ ಚಿನ್ ಸಮುದ್ರ
ಹಾಂ ಚಿನ್ ಸಮುದ್ರ ಎಲ್ಲಿ ಬರ್ತರಿ ಇದು? ಓಕೆ, ಆನ್ಗೋಡು. ಆನ್ಗೋಡು ಕಡೆ ಚಿನ್ ಸಮುದ್ರ ನಲ್ವತ್ತು ಸಾವಿರ ರೂಪಾಯಿ ರೇಟ್. ಸ್ವಲ್ಪ ದುಬಾರಿ ಹೇಳತ್ತಾರ, ಮರಿ ಚೆನ್ನಾಗೈತಿ. ಮಿಸ್ಟರ್ ಗೋಟ್ ಅಜಯ, ಹೆಂಗ್ ಅಜಯ ಎಷ್ಟಿದೆ ಗೋಟ್?
ಹಾ ಅಂಕಲ್ ಇಲ್ಲೇ ಇದೀನಿ ಅಣ್ಣ. ಹದಿನಾರು ಕೇಳಿ ಹದಿನೆಂಟು ಕೇಳಿದೆ ಅವ್ರು ಇಪ್ಪತ್ ಇಪ್ಪತ್ತೈದು ಅಂತವ್ರು.
ಹಗ್ಗ ಯಾರು ಕೊಡ್ತಾರ ನಿಮ್ಗೆ? ಯಾರು ಕಳ್ತನ ಮಾಡ್ಕೊಂಡ್ ಕೊಡ್ಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿ ಭಾರಿ ಐತೆ ನೋಡ್ರಿ ಓದ್ತಾ ಇದು. ಇವ್ರ ಅಣ್ಣ ತಮ್ಮರು ಬರೀ ಇಂಥವೇ ನೋಡ್ರಿ ಕೆಲಸ ಇವರು. ಹದಿನೈದು ಹದಿನಾರು ಸಾವಿರ ಇದೆ ಇಂಥವೇ ರೇಟ್. ರೇಟ್ ಯಾವತ್ತು ಒಳ್ಳೆ ರೇಟ್ ಕೇಳೋದೇ ಅಲ್ಲ ಇವ್ರು, ಹೌದಾ?
ಹ್ಞೂ ಭಾರಿ ಕಮ್ಮಿ ಕೇಳ್ತಾನೆ.
ಹಾಂ, ಭಾರಿ ಕಡಿಮೆ ಕೇಳ್ತಾರೆ ಇವ್ರು ಇಬ್ರು. ಇಪ್ಪತ್ತೊಳಗೆ ಅವ್ರ ತಮ್ಮ ಕರೆಕ್ಟ್ ಕೇಳೋದ ನೋಡ್ರಿ ಅಲ್ಲಿ. ಈ ಅಣ್ಣ ಆಯ್ತಲ್ಲ, ಬರೀ ದುಡ್ಡು ಮಾಡಕ್ ನೋಡ್ತಿದ್ದು. ನಿಮ್ದೇನ್ರಿ ಓತಾ? ಯಾ ಬೀರಣ್ಣ ಓತಾ ನಿಮ್ದ? ಯಾರ್ದ? ಏ ಚೆನ್ನಾಗಿದೆ, ಹಾಕೊಂಡ್ ಹೋಗ್ ಬೀರಣ್ಣ. ಅಜಯಣ್ಣ ಹಾಕೊಂಡ್ ಹೋಗು. ಹದಿನೆಂಟು ಕೇಳ ನೋಡಿ, ಈಗ ಹದಿನೈದು ಹೋಗಿ ಹದಿನೆಂಟು ಸ್ಟಾರ್ಟಿಂಗ್ ಕೇಳ್ತಾರ ಹಂಗೆ, ಯಾರು ಬೇಜಾರಾಗಂಗಿಲ್ಲ. ಅಲ್ಲಿಂದ ಕೇಳ್ಕೊಂಡ್ ಬರ್ತಾರೆ ಅಲ್ಲಿ ಮಠ. ಚೀನಾ ಸಮುದ್ರ. ನಮಸ್ತೆ, ಆರಾಮಿದ್ರಿ? ಎಷ್ಟ್ ತಂದಿದ್ರಿ ಇವತ್ತು ಮರಿ? ಎಷ್ಟ್ ತಂದಿದ್ರಿ?
ಇಲ್ಲ ಬಿಡಪ್ಪ, ಈಗ ಹದಿನೈದು ಸಾವಿರ ಬಿಟ್ಟ ಬಿಡ್ತೀನಿ.
ಬಿಟ್ಟೆ ಬಿಟ್ಟರಿ, ಆರಾಮ್ ಮಾಡ್ರಿ ಮತ್ತೆ.
ಎಲ್ಲ ಮರಿ ಇದ್ದಂಗ ಆ ಮರಿ ಅಲ್ಲ, ಎಲ್ಲಾ ಮರಿ ಇದ್ದಂಗ ಆ ಮರಿ ಅಲ್ಲದ, ಎಲ್ಲಾ ಮರಿ ಇದ್ದಂಗ ಆ ಮರಿ ಅಲ್ಲ. ಹೇಳ ಅಣ್ಣ, ಹೇಳು. ಇಲ್ಲ ಹೇಳಿ, ಈಗ ನೂರು ರೂಪಾಯಿದಾಗ ವ್ಯಾಪಾರ ಮಾಡಿದ ರೊಕ್ಕ ಕೊಡಂತೇಳಿ ನಾಲಿಗೆ ಅದ.
ಒಂದೇ ಸಾವಿರ ಕಡಿಮೆ. ಎಷ್ಟಕ್ಕೆ? ನಲ್ವತ್ತಿಗೆ. ನಲ್ವತ್ತಿಗೆ ನಲ್ವತ್ತಿಗೆ ಒಂದು ಕಡಿಮೆ, ಮೂವತ್ತೊಂಬತ್ತು ಸಾವಿರ ರೂಪಾಯಿ ವ್ಯಾಪಾರ ಆಯ್ತಾಡ್ರಿ ನೋಡೋಣ. ಭಾರಿ ದೊಡ್ಡದ್ ಮರಿ,
ನಲ್ವತ್ತಂದ್ರ ಆಗೋದಿಲ್ಲ.
ನಲವತ್ತು ಸಾವಿರ.
ಹಾ ಹಲೋ
ನಲ್ವತ್ತಂದ್ರ ಮತ್ತ ಅದ್ರ ಬಗ್ಗೆ ಮಾತಾಡಂಗಿಲ್ಲ.
ಹಲೋ
ಮತ್ತೇನ್ರಿ ಅಣ್ಣಾರ, ಆರಾಮಿದ್ದೀರಿ? ಆರಾಮ್ ನೋಡ್ರಿ.
ಹಲೋ
ವ್ಯಾಪಾರ ವ್ಯಾಪಾರ ಎಷ್ಟು ಹೇಳ್ತೀರಿ?
ಹಲೋ.
ವ್ಯಾಪಾರ ಅರವತ್ತೈದು ಸಾವಿರ ಹೇಳಿದ್ರು ಅಣ್ಣ.
ಹ್ಞೂ
ಐನೂರು ರೂಪಾಯಿ ಮ್ಯಾಲ ಹಾಕ್ಸ್ಕೊಡ್ತಾನೆ.
ನಲ್ವತ್ತೈದು ಸಾವಿರ
ಆಗ ನಲ್ವತ್ತು ಸಾವಿರ ಏನು?
ಏ ತಡಿ, ಎಲ್ಲ ಬೇಡ ಅಣ್ಣ.
ಹಾಂ ತಡ್ರಿ. ಹ್ಞೂ
ಆಗಲೇ ಎರಡು ಕೇಳಿದ್ರಲ್ಲ, ಅದೇ ಎರಡು ನಡೀತೈತೆ.
ಎರಡು ಪಾಟಿ ಇಲ್ಲ,
ಎರಡು ಕೇಳಿದ್ರೆ
ಇಲ್ಲ ಕೊಡಲ್ಲ,
ಎರಡು ಪಾಟಿ ಇಲ್ಲ,
ಕರೆ ನಾನು ಅದಾನೆ.
ಕಾರ್ತಿಕ್
ಇಲ್ಲದೆ
ಕೊಡಲ್ಲ.
ಎರಡು ಕೇಳಿದ್ರೆ ನಡೀತೈತೆ.
ಇಲ್ಲದೆ
ಹೌದಾ?
ಎರಡು ಕೇಳ್ದೆ ಅದನ್ ಬಿಡ ಅಣ್ಣ, ಎರಡು ಕೇಳ್ದಾನ ಅದಾನೆ.
ಅಲ್ಲಿ ನೋಡಲ್ಲ ಅಣ್ಣ.
ಜಾಪರಣ ಜಾಪರಣ ಒಂದ್ ಕೊಡ್ತಾರ ಕೊಡ, ಒಂದ್ ಸಾವಿರ
ಹೇಳಕತ್ತಿಲ್ಲ, ಕೊಡಂಗಿಲ್ಲ. ನಲ್ವತ್ತೆರಡಕ್ಕೆ ನಲ್ವತ್ತೆರಡು ಕೊಡಲ್ಲ,
ಎರಡು
ಒಂದ್ ಸಾವಿರ ಕೊಡ್ತಾರ ಕೊಡ ಜಾಪರ.
ನಲ್ವತ್ತೆರಡಕ್ಕಿಲ್ಲ ಅಣ್ಣ, ಕೊಡಲ್ಲ.
ನಲ್ವತ್ತೆರಡು ಕೊಡಲ್ಲ.
ಅದ ಎರಡು ಕೂಡ ಮರಿ ಅವಲಿ.
ನಲ್ವತ್ತೆರಡು ಕೊಡಲ್ಲ, ಇಲ್ಲ ಅಣ್ಣ, ನಲ್ವತ್ತೆರಡಕ್ಕೂ ಕೊಡಲ್ಲ, ಇಲ್ಲ ನಲ್ವತ್ತೆರಡು ಕೊಡಲ್ಲ.
ಬಿಡ ಬಿಡ ಮರಿ, ಅದ ಎರಡು ಬಿಡೋಣ ನೀನೇ.
ಹೊನ್ನಾಳಿ ಯಜಮಾನ್ರು ಬಂದ್ರು. ಹಾಕ ಕಸ್ಕ ಹಾಕ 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 ಹಾಕ.
ಹೇಳ್ರಿ ಹೇಳ್ರಿ ಹೇಳಿ ವ್ಯಾಪಾರ. ಇಲ್ಲ ನಡಲ್ಲ, ನಡಲ್ಲ.
ಏ ಕೊಡೋಗ್ರಿ, ಇರ್ಲಿ ವ್ಯಾಪಾರ.
ನಲ್ವತ್ತೆರಡಕ್ಕೆ ನಡಲ್ಲ, ನಡಲ್ಲ, ನಲ್ವತ್ತೆರಡಕ್ಕೆ ನಡಲ್ಲ.
ಆಗ ಭಾರಿ ಗಲಾಟೆ.
ಏ ಏ ನಡಲ್ಲ.
ಇಲ್ಲ ಅಂತ ಕೇಳು.
ಆ ಕಡೆ ಹಿಡ್ಕೊಂಡವ್ರಿ ಈಗ, ಆ ಕಡೆ ಯಾರು ಹಿಡ್ಕೊಂಡವ್ರಿ?
ನಲವತ್ತೆರಡು ಸಾವಿರ ರೂಪಾಯಿ ಆಯ್ತು ನೋಡ್ರಿ ಮರಿ, ದೊಡ್ಡ ಮರಿ ಅದು. ಇನ್ನು ಬೇಡ ಬೇಡ ಅನ್ನತ್ತಾರ ಅವ್ರ, ಇನ್ನೂ ಅವ್ರು ಕೊಡಕ್ ರೆಡಿ ಇಲ್ಲ. Mister Ranebennur Shambhulinga, Shambhulinga and sons ಅಂತ ಹೇಳಂಗಿಲ್ಲ, ಶಂಭುಲಿಂಗ ಅಂಡ್ ಡ್ಯಾಡ್ ಅಂತ ಹೇಳೋಕು.
ಮೂವತ್ತಾರು ಸಾವಿರ ರೂಪಾಯಿ ಆಗೈತೆ.
ಯಾವ್ದ್ರಿ ಪರವಾಗಿಲ್ಲಲ್ರಿ, ಒಳ್ಳೇದ್ ಮರಿ ಅದು. ಏ ಬೀರ ಎಲ್ಲಾರು ಆಡ್ಸಾರ ಮರಿ ಅದು,
ಇನ್ನು ಎಲ್ಲ ಅಡ್ಸಿಲ್ಲ ಈಗ.
ಚೆನ್ನಾಗಿದೆ ನೋಡ್ರಿ, ಭಾರಿ ಚೆನ್ನಾಗಿದೆ. ಯಾರ ಪಪ್ಪಣ್ಣ ಅಂತಂದ್ರ ಯಾರಂತ ಅವ್ರ ಹುಡುಗರು ತಂದ್ರ ನೋಡ್ರಿ ಅವ್ರು. ಯಾವ್ರಿ? ವಿಶ್ವನಾಥ್ ಹಳ್ಳಿ. ಭಾರಿ ಚೆನ್ನಾಗೈತೆ. ಅಕ್ಬರ್ ಭಾಯ್ ಅಸ್ಸಲಾಂ ಅಲೈಕುಮ್, ಆರಾಮ? ಅಲ್ಲಾಗ ಬದಲ ಮರಿ ಚೆನ್ನಾಗಿದೆ. ವಿಶ್ವನಾಥ್ ಹಳ್ಳಿ. ಓಕೆ. G G G G. ಹ್ಞೂ ರೀ, ಯಾವ್ರಿ? ಹೌದು ರೀ, ಯಾವ್ರು? Natural natural beauty beauty cream ಅಂತ ಹೇಳ್ಬಿಟ್ರಿ ಹೋಗ್ಲಿ. Nature lover Karnataka ರೀ. ಏನ್ ಹೆಸರು ನಿಮ್ದು? ಆದೇಶ. ಯಾವ್ರಿ? ಹಾ, ಹೊಸಕೋಟೆ, ಹೊಸಕುಂದವಾಡ. ಓಕೆ, ಹೊಸಕುಂದವಾಡ. ಚೆನ್ನಾಗಿತ್ತು. ನಿಮ್ದು ಇದೆ? ಇಲ್ಲ ತಗೊಂಡ್ರಣ್ಣ ನೀವು? ನೀವು ತಗೊಂಡ್ರ? ಭಾರಿ ಐತಲ್ರಿ. ಎಲ್ಲಿ ನೀವು ಬಾಗಲಕೋಟೆ ಸೈಡ? ಹಾ, ನಿಮ್ ಫೇಸ್ ನೋಡ್ರೆ ಗೊತ್ತಾಗ್ತಾವ ನೀವು ಆ ಸೈಡ್ ಅವ್ರ ಅಂತ.
ಯಾಕಂದ್ರೆ ಆ ಕಡೆ ಎಲ್ಲ ನಾ ಹಬ್ಬಕ್ಕೆ ಹೋಗ್ತೀನಿಲ್ಲ ತಣಕ್ಕೆ ಬಾಗಲಕೋಟೆ ಸೈಡ್. ಅವ್ರ ಫೇಸ್ ನೋಡ್ರೆ ಗೊತ್ತಾಯ್ತು ನನಗೆ, ಬಾಗಲಕೋಟೆ ಅವ್ರ ಅಣ್ಣ ಅಂದ್ರೆ ಹ್ಞೂ ಅಂದ್ರೆ ಅವ್ರು ಎಲ್ಲರೂ. ಪಂಜಿ ಗಿಂಜಿ ಎಲ್ಲ ಹಾಕ್ತಾರೆ, ಅವ್ರ ಸ್ಟೈಲ್ ಅವರು. ಬಾಗಲಕೋಟೆ ಅವ್ರದ್ದು ವ್ಯಾಪಾರ ಏನಪ್ಪಾ ಅಂದ್ರೆ ಟೈಪ್ ಸುಳ್ಳು ಮೋಸ ಇರಲ್ಲ. ಅದು ಒಂದು ಚೆನ್ನಾಗಿ ಕಾಣಿತ್ತು ನನಗೆ ಆ ಸೈಡ್ ಹೋಗಕ್ಕೆ. ಬಕ್ರೆ ಬಳಗ ನೂರು ನೂರ ಟಗರ್ ಹಾಕ್ತೀವಿ ಆ ಕಡೆಯಿಂದ, ದೊಡ್ಡ ದೊಡ್ಡ ಟಗರ್ ಪರಿಚಯ ಅದಾರ, ವ್ಯಾಪಾರ ಮಾಡೋರು ಪರಿಚಯ ಅದಾರಲ್ಲ, ಹಂಗಾಗಿ ಅದೊಂದು ಚೆನ್ನಾಗಿದೆ ಕೊಡ್ತಾರೆ. ಮತ್ತು ನಮ್ಮ ಎಲ್ಲ ಪರ ಅವ್ರು ಹೇಳ್ಕೊಡಿಸ್ತಾರೆ. ಕೆಲವ್ರು ಎಲ್ಲಪ್ಪ ಎಲ್ಲ ಪರ ಭಾರಿ ಸಪೋರ್ಟ್ ಮಾಡ್ತಾರೆ ಅಲ್ಲಿ ಹೋದ್ರೆ ಕೊಡ್ಸಕ್ಕೆ. ಆ ಕಡೆ ಈ ಕಡೆ ನೋ ಏನಪ್ಪಾ ಅಂದ್ರೆ ಕರಿ ಮರಿ, ಈ ಕರಿ ಮರಿ ಜೋಳ ಮರಿ ಎಲ್ಲ ಆ ಕಡೆ ಬಾಗಲಕೋಟೆ, ಇಲ್ಲಿಂದ ಹಾವೇರಿ, ಹರಪನಹಳ್ಳಿ ಈ ಸೈಡಿಂದ ಹೋಗ್ತಾವು. ಆ ಕಡೆ ನಮ್ಮ ಪ್ಯಾಟಿಂದ ಕರಿ ಮರಿ ಆ ಕಡೆ ಹೋಗ್ತಾವು, ಬಿಳೆ ಮರಿ ಆ ಕಡೆಯಿಂದ ಬರ್ತಾವ ನೋಡ್ರಿ. ಎಷ್ಟೇ ಡಿಫ್ರೆನ್ಸ್, ಮತ್ತೇನಿಲ್ಲ. ಬಿಳೆ ಮತ್ತೇನ್ರಿ ಆರಾಮಿದ್ರಿ? ಬನ್ನೂರು ಮರಿ ತರಿಸಿಲ್ಲ, ಬನ್ನೂರು ಮರಿ ತರಿಸಿಲ್ಲ. ಮುಂದಿನ ವಾರ ನಾನೇ ಕಾರ್ ತಗೊಂಡು ಹಾಕೊಂಬಿಡ್ತೀನಿ ತಡ್ರಿ ಬನ್ನೂರು ಮರಿ. ಅವು ಒಳ್ಳೆ ಕ್ವಾಲಿಟಿ ಹಾಕೊಂಬಿಡ್ತೀನಿ. ಹಾಂ ಹಾಕೊಂಬಿಡ್ತೀನಿ ತಡ್ರಿ, ಒಳ್ಳೆ ಹಾಕೊಂಬಿಡ್ತೀನಿ. ಬನ್ನೂರು ಮರಿ ಕೇಳದಾರ. ಬಾಗಲ್ ಇಲ್ಲಿಂದ ನಮ್ಮ ಕರಿ ಮರಿ ಆ ಕಡೆ ಹೋಗ್ತಾವು, ಜೋಳ ಮರಿ. ಆಮೇಲೆ ಅಲ್ಲಿಂದ ಅಲ್ಲಿಂದ ಆಯ್ತಲ್ಲ ಬಿಳೆ ಮರಿ ಈ ಕಡೆ ಬರ್ತಾವು. ಡಿಫ್ರೆನ್ಸ್ ಇಷ್ಟೇ ಅದು. ಇನ್ ಇನ್ನೂ ಕುಸ್ತಿ ನಡೆದಿದೆ ಹಾಗ, ಇನ್ನೂ ಕುಸ್ತಿ ಕುಸ್ತಿ ನಡೆದಿದೆ ಜಪ್ರಾಣದು. ಇದೊಂದು ವೈಟ್ ಭಾರಿ ಐತೆ ನೋಡ್ರಿ, ಭಾರಿ ತೂಕ. ಕ್ಯಾ ಠಾಕೂರ್ ಕ್ಯಾ ಬೋಲ್ತೆ ಭಾರಿ ನಾಜಿ. ಎಷ್ಟು ರೇಟ್ ಇದು? ಐವತ್ತೈದು. ಭಾರಿ ತೂಕ ಐತೆ ನೋಡ್ರಿ ಮರಿ ಇದು. ಯಾವ್ದು ಅಣ್ಣ ನೀವು? ಅರಣಿ ಅರಣಿ ಐರಣಿ ಇಲ್ಲೇ ಲೋಕಲ್ ಲೋಕಲ್ ಇಲ್ಲೇ ಲೋಕಲ್ ಅವರು, ಹರಿಹರ ಸುತ್ತಮುತ್ತ. ಆಗ್ಲೇ ಮೂವತ್ತು ಸಾವಿರ ಕೇಳಿದ್ರೆ ಕೊಟ್ಟಿಲ್ಲ. ಯಾವ್ದು ಮರಿ ಅಣ್ಣ?
ಇದು ಮನೆಕಳ್ಳಿ,
ಒನಕ್ನಹಳ್ಳಿ. ಎಲ್ಲಿ ಬರ್ತೀರಿ ಇದು?
ಇದು ಅನ್ಗೋಡು.
ಆನ್ಗೋಡು. ಓಕೆ, ಆನ್ಗೋಡಿಂದ ಬಂದಾರ.
ಕಾಕ ಅಂತ ಕೊಡ್ತೀವಿ ಅಂತ ಅಂತೀಯಲ್ಲ ನನಗೆ, ನೀ ಕಾಕ ಅಂತ ಕೊಡೋದು.
ಇದನ್ನು ಚೆನ್ನಾಗಿದೆ. ಇವು ಸ್ಟಾರ್ಟಿಂಗ್ ದೊಡ್ಡ ದೊಡ್ಡ ಏನೋ ಕುರಿ ಈ ಕಡೆ ಲಾಸ್ಟಿಗೆ ಕಟ್ಟಿರ್ತಾರಲ್ಲ, ಅದು ತೋರ್ಸತ್ತೆ ನೋಡ್ರಿ ನಿಮಗೆ. ನೀವು ಬಿಳೆ ಮರಿ ತೋರಿಸಿಲ್ಲ, ಬಿಳೆ ಮರಿ ತೋರಿಸ್ತೀನಿ ನಿಮಗೆ ವಿಡಿಯೋ. ಕ್ಯಾ ಕ್ಯಾ शुक्रिया शुक्रिया, बहुत बहुत शुक्रिया. कल था जन्मदिन, आज नहीं था मेरा. <laughs> रंदे चलता. और क्या बरियान है, क्या बोलता?
ಯಾರಿನ್ ಬಕ್ರಾ ಮತ್ತ
हाँ ग्यारहवीं को ओके.
ये कितना प्यारा है.
हम्म पैसे भी होते प्यारे रंग है इसके, बड़ा है ना बकरा, चालीस पॉट हजार. ले ले काट, क्या करता अल्लाह के नाम से काटने का उसमें क्या चलता. अंदे
हूँ भैया
ಚಾ ನಿಮ್ದೇನ್ರಿ ಯಜಮಾನ್ರಿ ಎಲ್ಲ ಎಷ್ಟು ರೇಟ್ ಇದು? ಐವತ್ತು ಸಾವಿರ. ಎಲ್ಲ ದೊಡ್ಡ ದೊಡ್ಡ ಸೈಡ್ ಮರಿ ಕಟ್ತಾ ನೋಡ್ರಿ ಯಜಮಾನ್ರು.
ದೊಡ್ಡವ ಮತ್ತೆ ಕಟ್ಬೇಕು.
ಹ್ಞೂ ಎಲ್ಲಿ ನೋಡ್ರಿ ಇಲ್ಲಿ ಎಲ್ಲ ಯಜಮಾನ್ರದ್ದು ಮರಿ ನೀವೆಲ್ಲ. ಎಲ್ಲ ಉಮೇಶ್ ಅಣ್ಣ ಗ್ಯಾಂಗ್ ಅವು, ಉಮೇಶ್ ಅಣ್ಣ ಗ್ಯಾಂಗ್ ಅವರೆಲ್ಲ ದೊಡ್ಡ ದೊಡ್ಡ ಸೈಜಿಂದ ಹಾಕ್ತಾರೆ ಮರಿ. ಸಿದ್ದಣ್ಣ ಇಲ್ಲಿದೆ ನೋಡ್ರಿ, ಸಿದ್ದಣ್ಣ. ಸಿದ್ದಣ್ಣದ ಮರಿ ಒಳಗೆ ಈ ಮರಿ ಭಾರಿ ಇಷ್ಟ ಆಯ್ತು ನೋಡ್ರಿ. ಇದು ಭಾರಿ ಚೆನ್ನಾಗಿ ಮರಿ ಇದು. ಈ ಮರಿ ಭಾರಿ ಸಾಲಿಡ್ ಐತಿ. ಕಮ್ ಗಿಮ್ ಸೈಜ್ ಒಳಗೆ ಮೀಡಿಯಮ್ ಇದ್ರು ಮರಿ ಸಾಲಿಡ್ ಐತಿ. ಮತ್ತೆ ವಾಪಸ್ ಬಂದು ನೋಡ್ರಿ ಇದು ಕರೆಕ್ಟ್ ವಾಪಸ್ ಬಂದಿತ್ತಲ್ಲ ಹೌದಾ? ನಮ್ಮ ಅಧ್ಯಕ್ಷರ ಮಗ ನೋಡ್ರಿ ಅವನು. ಇಲ್ಲಿ ಕೆಂದ ವೈಟ್ ಭಾಳ ಬಂದವು.
ಇನ್ನೊಂದ್ ಅರ್ಧ ತಾಸ್ ಬಿಟ್ಟು ನಾನು ಕೂಡು. ಹಾ, ಕೊಡ್ತಾನೆ. ನಂಬರ್ ಕೊಡ್ತಾನ. ಹಾ, ಕೊಡು.
ಬೋಡ ಏ ಉಟಾಲೆ ಜೀಸೆ ಬಕ್ರಾ ಮಾರಿಂಗ ಶೋಕತ್ ಬೇ ಬಕ್ರಾ ಮಾರಿಂಗ ಉಟಾಲೆ. ಇವೆಲ್ಲ ಬೆಳೆ ವೈಟ್ ಅವು ಇದಾವ. ಆ ಕಡೆ ಜೋಳ ಮರಿ ಇದಾವ, ಜೋಳ ಮರಿದ ಆ ಕಡೆ ತೋರಿಸ್ತೀನಿ ನೋಡ್ರಿ ಆ ಕಡೆ. ಅಣ್ಣ ಆರಾಮಿದ್ದೀರಿ? ನಮಸ್ತೆ.